ನಾಗಪ್ಪನ ಹಬ್ಬಕ್ಕೆ ಶೇಂಗಾ ಉಂಡಿಯನ್ನು ಮಾಡೋಣ. ಎರಡೇ ನಿಮಿಷದಲ್ಲಿ ರೆಡಿಯಾಗುವ ಶೇಂಗಾ ಉಂಡಿ. ಐದು ಥರದ ಉಂಡಿಗಳನ್ನು ನಾಗಪ್ಪನಿಗೆ ನೈವೇದ್ಯವಾಗಿ ಮಾಡ್ತೀವಿ. ಹಾಗೆ ಮೊದಲನೇದಾಗಿ ಶೇಂಗಾ ಉಂಡಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲ್ ಮೆಜರ್ಮೆಂಟಲ್ಲಿ ಮಾಡ್ತಾ ಇರೋದು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜವನ್ನು ಗರಿ ಗರಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿದು ಇದನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ಚೆನ್ನಾಗಿ ಹುರಿಬೇಕು, ಆವಾಗ ಇದು ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ, ಇವಾಗ ನಾನು ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇ ಮೆಜರ್ಮೆಂಟ್ ಬೌಲಲ್ಲಿ ಪುಟಾಣಿ ಹಾಗೆ ಏಲಕ್ಕಿ, ಜೋನೆ ಬೆಲ್ಲವನ್ನು ಕೂಡ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡು ಮೊದಲು ಸ್ಟೌವನ್ನು ಆನ್ ಮಾಡಿಕೊಂಡು ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾರ್ಮಲ್ ಬೆಲ್ಲದಕ್ಕಿಂತ ಇದು ಬೇಗ ಪಾಕ ಬರುತ್ತೆ, ಹಾಗಾಗಿ ಈ ಬೆಲ್ಲವನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಯಾವಾಗ ನೊರೆ ನೊರೆ ಬರ್ತಾ ಇದೆ ನೋಡಿ, ಆವಾಗ ಪಾಕ ರೆಡಿ ಆಗ್ತಿದೆ ಅಂತ ಅರ್ಥ. ನೋಡಿ, ಇವಾಗ ಈ ಥರ ನೊರೆ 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 ಬರಬೇಕು. ಮತ್ತು ಇದನ್ನು ನಾವು ನೀರಿಗೆ ಹಾಕಿ ಕೂಡ ಚೆಕ್ ಮಾಡ್ಕೊಳ್ಬೇಕು. ನಾವು ಈ ಉನ್ ಉಂಡೆಗಳನ್ನು ಕಟ್ಟಬೇಕಂದ್ರೆ ಪಾಕ ಕರೆಕ್ಟಾಗಿ ಬರಬೇಕು. ಏರು ಪಾಕನೂ ಆಗಬಾರ್ದು, ಇಳಿ ಪಾಕನೂ ಆಗಬಾರ್ದು, ಕರೆಕ್ಟಾಗಿ ಬರಬೇಕು. ನೋಡಿ, ಇವಾಗ ಈ ಥರ ಕುದೀತಾ ಇದೆ. ಈಗ ನೊರೆ ಥರ ಬರಬೇಕು. ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಉರಿಯನ್ನು ಇಡಬೇಕು. ನಾನು ಇಲ್ಲಿ ಮೂರಿಂದ ನಾಲ್ಕು ಏಲಕ್ಕಿನ ಜಜ್ಜಿಬಿಟ್ಟು ಸಿಪ್ಪೆ ಸಮೇತವಾಗಿ ಹಾಕಿದ್ದೀನಿ. ಇದಕ್ಕೆ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರಬೇಕಂದ್ರೆ ಈ ಟೈಮಲ್ಲಿ ತುಪ್ಪವನ್ನು ಹಾಕಿ ಒಂದು ಚಮಚದಷ್ಟು ಈಗ ತುಪ್ಪವನ್ನು ಯೂಸ್ ಮಾಡ್ತೀನಿ, ಮತ್ತು ಆಮೇಲೆ ಒಂದು ಚಮಚದಷ್ಟು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಪಾಕ ರೆಡಿ ಇದೆ. ಈಗ ನೀರಿಗೆ ಹಾಕಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೀರಿಟ್ಕೊಂಡು ನೀರಿಟ್ಕೊಂಬಿಡಿ. ಈ ರೀತಿ ಹಾಕಿ ಉಂಡೆ ಕಟ್ಬಿಡ್ಬೇಕು. ಈ ರೀತಿ ನೀರಲ್ಲಿ ಹೋಗಿ ಕುತ್ಕೊಂಡು ಈ ರೀತಿ ಉಂಡೆ ಬಂದರೆ ಪಾಕ ರೆಡಿ ಇದೆ ಅಂತ ಅರ್ಥ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಟ್ಟು ಈಗ ನಾನು ಪುಟಾಣಿ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಪುಟಾಣಿ, ಒಂದು ಬೌಲ್ ಕಡಲೆ ಬೀಜ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕಿರೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಈಗ ನೋಡಿ, ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈಗ ನಾವು ಸ್ಟವ್ ಉರಿಯನ್ನು ಆಫ್ ಮಾಡಿದ್ದೀವಿ. ಇದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇದೇ ಸಮಯದಲ್ಲಿ ಇನ್ನೊಂದು ಚಮಚ ತುಪ್ಪವನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ಸ್ವಲ್ಪ ತಣ್ಣಗಾಗಬೇಕು. ನಂತರ ನಾವು ಉಂಡೆಗಳನ್ನು ಕಟ್ಕೊಳ್ಬೋದು. ಏರ್ ಪಾಕ ತೊಗೊಂಡ್ಬಿಟ್ರೆ ನಮಗೆ ಉಂಡೆಗಳು ಕಟ್ಟೋಕ್ಕಾಗಲ್ಲ, ಅಲ್ಲೇ ಗಟ್ಟಿಯಾಗಿ ಕುತ್ಕೊಂಡ್ಬಿಡುತ್ತೆ. ನಾವು ಪಾಕ ತೊಗೊಂಡಿರೋದು ಹದವಾಗಿದೆ, ಹಾಗಾಗಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ನಂತರ ನಾವು ಈ ಉಂಡೆಯನ್ನು ಕಟ್ಕೊಳ್ಬೋದು.
ಇವಾಗ ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನಾವು ಕೈಯಲ್ಲಿ ತೆಗೆದು, ನೀವು ಉಂಡೆ ಕಟ್ಟುವಾಗ ಸ್ವಲ್ಪ ಒಂದು ನೀರು ಇಟ್ಕೊಳ್ಳಿ ಒಂದು ಪ ಸಣ್ಣ ಬೌಲಲ್ಲಿ. ಆ ನೀರನ್ನು ಕೈಗೆ ಹಚ್ಚಿ ಹಚ್ಚಿ ನೀವು ಉಂಡೆಗಳನ್ನು ಕಟ್ತಾಯಿದ್ರೆ ಸ್ವಲ್ಪ ಕೂಡ ಅಂಟಾಗೋದಿಲ್ಲ ಕೈಗೆ, ಚೆನ್ನಾಗಿ ಉಂಡೆ ಕಟ್ಟೋಕ್ಕೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಒಂದು ಎರಡು ನಿಮಿಷ ಸಾಕು ನೋಡಿ ಇವಾಗ ಈ ಒಂದು ಉಂಡೆಗಳನ್ನು ಮಾಡೋಕ್ಕೆ. ಶೇಂಗಾ ಏನಾಗುತ್ತೆ, ಪುಡಿ ಮಾಡಿ ಹಾಕೋದ್ಕಿಂತ ಈ ರೀತಿ ಇಡೀ ಇಡಿಯಾಗಿ ನೀವು ಶೇಂಗಾ ಒಂದು ಉಂಡೆನ ಮಾಡಿ ನೋಡಿ, ಮಕ್ಕಳಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಹೀಗೆ ಎಲ್ಲ ಉಂಡೆಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ನಾನು ಮಾಡಿರೋದು ಒಂದು ಬೌಲ್ ಮೆಜರ್ಮೆಂಟಲ್ಲಿ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೆ. ಈಗ ಎಲ್ಲ ಉಂಡೆಗಳನ್ನು ಕಟ್ಟಿ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಎಷ್ಟು ಸುಲಭವಾಗಿದೆ ಅಲ್ವಾ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಒಂದೆರಡು ನಿಮಿಷ ಸಾಕು ನೋಡಿ ಈ ಒಂದು ಉಂಡೆಗಳನ್ನು ಮಾಡೋಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ನಾಗರ ಪಂಚಮಿಗೆ ನಾಗಪ್ಪನಿಗೆ ನೈವೇದ್ಯವಾಗಿ ಇಡುವಂತಹ ಶೇಂಗಾ ಉಂಡಿಯನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ಸಿಂಪಲ್ ವಿಧಾನ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.